ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ ಹಿರಿಯೂರಿನ ಜೋನರ್ ಶಂಕರ್ನಾಗ್, ತಿವು ಶಂಕರ್ನಾಗ್ ಅಂತೇಳಿ ಹಿರಿಯೂರು. ಇದು ಶ್ರೀ ದಕ್ಷಿಣ ಕಾಶಿ ಶ್ರೀ ತಿರುಮಲೇಶ್ವರ ಸ್ವಾಮಿಯ ಜಾತ್ರಾ ಮಹೋತ್ಸವದ ಅಂಗವಾಗಿ ಮೂರು ಕಳಸಗಳ ಪ್ರತಿಷ್ಠಾಪನೆ ಹಾಗೂ ಗಜವಾಹನ ವಾಹನೋತ್ಸವ ಉತ್ಸವ ನಡೀತಾ ಇದೆ. ಅದನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಪ್ರೀತಿಯ ಅಭಿಮಾನಿಗಳ, ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ ಪ್ಲೀಸ್. ಯಾಕೆಂದರೆ ಇದು ನಿಮ್ಮ ಊರಿನ SHANKARNAG DS TV channel. ಇದಕ್ಕೆ ಹೆಚ್ಚು ಹೆಚ್ಚು ಪ್ರೋತ್ಸಾಹ ಕೊಟ್ಟರೆ ತುಂಬ ಖುಷಿ ಇರುತ್ತೆ. ನೋಡ್ರಿ, ಇಲ್ಲಿ ನೋಡ್ತಾ ಇದ್ದಾರೆ, ಶ್ರೀ ತಿರುಮಲೇಶ್ವರ ಸ್ವಾಮಿಯ ಮೂರು ಕಳಸಗಳು ಒಟ್ಟಿಗೆ ಬರ್ತಾ ಇದ್ದಾವೆ. ಮೂರು ತೇರು ಅಂದರೆ ಚಂದ್ರಮೌಳೇಶ್ವರ, ಉಮಾಮಹೇಶ್ವರ, ತಿರುಮಲೇಶ್ವರ, ಈ ಮೂರು ರಥಗಳಿಗೆ ಮೂರು ಕಳಸಗಳು ಹೊತ್ಕೊಂಡು ಅರ್ಚಕರು ಬರ್ತಾ ಇದ್ದಾರೆ. ನೀವು ನೋಡ್ತಾ ಇದ್ದೀರಾ ಇಲ್ಲಿ ಈ ಮೂರು ತೇರಿಗೆ ಮೂರು ಕಳಸಗಳನ್ನು ಅರ್ಚಕರುಗಳು, ನಮ್ಮ ನಗರದ ಅರ್ಚಕರುಗಳು ಬಹಳ ವಿಧಿ ವಿಧಾನಗಳಿಂದ, ಪೂಜೆ ಪುನಸ್ಕಾರಗಳಿಂದ ಈ ಸಮಾಜದ ಒಳ್ಳೆಯದಕ್ಕಾಗಿ, ಈ ಊರಿನ ಹಾಗೂ ಈ ದೇಶದ ಅಭಿವೃದ್ಧಿಗಾಗಿ ಪರಂಪರೆಯುಳ್ಳ ಈ ಒಂದು ಸಾಂಸ್ಕೃತಿಕ, ಅಂದರೆ ಹಿಂದಿನಿಂದಲೂ ಪರಂಪರೆಯಿಂದಲೂ ನಡೆದುಕೊಂಡು ಬಂದಂಥ ಈ ಒಂದು ಐತಿಹಾಸಿಕ ತಾಣವಾಗಿರ್ತಕ್ಕಂಥ ದಕ್ಷಿಣ ಕಾಶಿ, ಕನ್ನಡ ನಾಡಿನ ದಕ್ಷಿಣ ಕಾಶಿ ಶ್ರೀ ತಿರುಮಲೇಶ್ವರ ಸ್ವಾಮಿಯ ಜಾತ್ರಾ ಪ್ರಯುಕ್ತವಾಗಿ ಇದು ನಡೀತಾ ಇದೆ. 11ನೇ ತಾರೀಕು ನಡೆದಂಥ ಈ ಒಂದು ಕಳಶ ಪ್ರತಿಷ್ಠಾಪನೆ ನೋಡ್ತಾ ಇದ್ದಾರೆ. ಮೂರು ಕಳಸಗಳನ್ನು ನಮ್ಮ ನಗರದ ಅರ್ಚಕರುಗಳು ತಲೆ ಮೇಲೆ ಹೊತ್ತು ಅವನ್ನು ಪ್ರಮುಖ ಬೀದಿ ಅಂದರೆ ಏನು ತಿರುಮಲೇಶ್ವರ ಸ್ವಾಮಿಯ ಸನ್ನಿಧಿಯಿಂದ ಹಿಡಿದು ಮೈಲಾರಲಿಂಗೇಶ್ವರ ದೇವಸ್ಥಾನ ಹಾಗೂ ರಾಘವೇಂದ್ರ ಸ್ವಾಮಿ ಮಠ, ಅಂದರೆ ಇಲ್ಲಿ ಚಿಕ್ಕಪೇಟೆ ದೊಡ್ಡಪೇಟೆ ಅಂತ ಹೇಳ್ತಾರೆ. ಚಿಕ್ಕಪೇಟೆಯಿಂದ ಹೊರಟು ಸಿದ್ನಾಯಕನ್ ಸರ್ಕಲಲ್ಲಿರ್ತಕ್ಕಂಥ ಆಂಜನೇಯ ದೇವಸ್ಥಾನ ಹಾಗೂ ಬಸವ ಮಂಟಪ ಪ್ರಧಾನ ಅರ್ಚಕರು ಕಳಸವನ್ನು ಹೊತ್ಕೊಂಡು ಬರ್ತಾ ಇದ್ದಾರೆ. ವಿಧಿವಿಧಾನದಲ್ಲಿ ಪೂಜೆಗಳನ್ನು ಸಲ್ಲಿಸಿ ಇವರು ಯಾವಾಗಲೂ ಸಹ ತಿರುಮಲೇಶ್ವರ ಸ್ವಾಮಿಯ ಸನ್ನಿಧಿಯಲ್ಲಿ ಪ್ರಧಾನ ಅರ್ಚಕರು ಪೂಜೆ ಮಾಡ್ತಾರೆ, ವಿಶ್ವನಾಚಾರ್ಯ ಅಂತಂದೇಳಿ. ಇನ್ನೂ ಅನೇಕ ಅವರ ಒಂದು ಅರ್ಚಕರುಗಳ ಜೊತೆಗಿದ್ದಾರೆ, ನೀವು ಕಾಣ್ತಾ ಇದ್ದೀರಾ ಈ ವಿಡಿಯೋದಲ್ಲಿ. ಇದೆಲ್ಲದರ ಜೊತೆ ಜೊತೆಯಲ್ಲಿ ಈಗ ಸಿದ್ಧನಾಯಕ ಸರ್ಕಲ್ಗೆ ಈ ಮೂರು ಕಳಸಗಳನ್ನು ಏನು ಮೆರವಣಿಗೆ ಮೂಲಕ ತಗೊಂಬಂದು ವಿಧಿವಿಧಾನಗಳಲ್ಲಿ ಪೂಜೆ ಪುನಸ್ಕಾರಗಳನ್ನು ಮಾಡಿ, ಇದರ ಹಿಂಭಾಗದಲ್ಲಿ ಈ ಏನು ನಂದಿ ಅಲ್ಲ, ಮೊನ್ನೆ ನಂದಿ ಮುಗೀತು. ಈ ದಿನ ಅಂದರೆ ಈ ಕಳಸ ಪ್ರತಿಷ್ಠಾಪನೆ ದಿನ ಗಜವಾಹನೋತ್ಸವ ನಡೀತಾ ಇದೆ. ಆ ರಥವೂ ಸಹ ಹಿಂದ್ಗಡೆ ಬರ್ತಾ ಇದೆ. ಈಗ ತಿರುಮಲೇಶ್ವರ ಸ್ವಾಮಿಯ ಮುಂಭಾಗದಿಂದ ಬರ್ತಾ ಇದೆ. ಇಲ್ಲಿಂದ ಬಂದ ನಂತರ ಆಗಲೇ ನಿಮಗೆ ತಿಳಿಸಿರುವ ಹಾಗೆ ಈಗ ನೋಡ್ತಾ ಇದ್ದೀರ, ಇದು ಗಜವಾಹನ ಅಂದರೆ ಆನೆ ಗಜವಾಹನೋತ್ಸವ ನಡೀತಾ ಇದೆ. ಈ ಒಂದು ವಾಹನೋತ್ಸವದಲ್ಲಿ ಈಗಾಗಲೇ ದೇವಸ್ಥಾನದ ಮುಂಭಾಗದಿಂದ ಸ್ವಾಮಿಯ ರಥವನ್ನು ಮತ್ತು ಕಳಸವನ್ನು ತರ್ತಾ ಇದ್ದಾರೆ ವಿಧಿವಿಧಾನಗಳಲ್ಲಿ. ಇಲ್ಲಿಂದ ಹೊರಟು ಸಿದ್ಧನಾಯಕ ಸರ್ಕಲ್ಗೆ ಬಂದು ಅಲ್ಲಿ ಬಸವ ಮಂಟಪ ಇದೆ. ಬಸವ ಮಂಟಪದಿಂದ ಸೀದಾ ಸಿದ್ಧನಾಯಕ ಸರ್ಕಲ್ಗೆ ಬಂದು ಸಿದ್ಧನಾಯಕ ಸರ್ಕಲ್ನಿಂದ ಹಿಡಿದು ತೇರು ಬೀದಿ, ತೇರು ಬೀದಿಯಿಂದ ಬಂದು ಮತ್ತೆ ತೇರುಮಲೇಶ್ವರ ಸನ್ನಿಧಿಗೆ ಸ್ವಾಮಿ ವಾಪಸ್ ಬರುತ್ತೆ. ಬಂದು ಅಲ್ಲಿ ಆ ಏನು ಮೂರು ಅಲ್ಲಿ ತೇರುಗಳಿದೆ, ತೇರುಮಲೇಶ್ವರ, ಚಂದ್ರಮೌಳೇಶ್ವರ, ಉಮಾಮಹೇಶ್ವರಗಳ ಈ ದೇವರುಗಳ ತೇರು ಇದೆ. ಆ ತೇರಿನ ಮುಂಭಾಗದಲ್ಲಿ ಈ ಮೂರು ಕಳಸಗಳನ್ನು ಇಟ್ಟು ಅಲ್ಲಿಯೂ ಸಹ ವಿಧಿವಿಧಾನಗಳಲ್ಲಿ ಪೂಜೆಗಳನ್ನು ಸಲ್ಲಿಸಿ ಅಲ್ಲಿಂದ ಆ ಒಂದು ತೇರಿನ ಮೇಲೆ ಈ ಕಳಸವನ್ನು ಪ್ರತಿಷ್ಠಾಪನೆ ಮಾಡ್ತಾರೆ. ಇದನ್ನೆಲ್ಲ ನೋಡಿದ ನಿಮಗೆ ಆ ಭಗವಂತ ಆರೋಗ್ಯ ಭಾಗ್ಯವನ್ನು ಕೊಟ್ಟು ಕಾಪಾಡಲಿ. ಮುತ್ತೈದೆಯರೆಲ್ಲ ಬಂದು ಅಲ್ಲಿ, ಸುಮಂಗಲಿಯರು ಬಂದು ಅಲ್ಲಿ ವಿಧಿವಿಧಾನಗಳಲ್ಲೂ ಸಹ ಪೂಜೆಗಳನ್ನು ಮಾಡ್ತಾ ಇದ್ದಾರೆ. ಇವರೆಲ್ಲ ನಮ್ಮ ನಗರದ ಅರ್ಚಕರುಗಳು. ನೀವು ನೋಡ್ತಾ ಇದ್ದೀರಾ ವೀಕ್ಷಕರೇ, ಇವರೆಲ್ಲ ನಮ್ಮ ನಗರದ ಅರ್ಚಕರುಗಳು. ಈಗ ಮೂರು ಕಳಸಗಳನ್ನು ಇಲ್ಲಿ ಇಟ್ಟು ಪೂಜೆ ಮಾಡಿದ್ದಾರೆ. ಇನ್ನೇನು ಸ್ವಲ್ಪ ಹೊತ್ತಿಗೆ ಈ ಕಳಸವನ್ನು ಇಲ್ಲಿ ಇರತಕ್ಕಂಥ ತೇರಿನ ಮೇಲೆ ಈ ಕಳಸನ್ನು ಸ್ಥಾಪನೆ ಮಾಡ್ತಾರೆ. ನೀವು ನೋಡ್ತಾ ಇದ್ದೀರಾ, ಪೂಜೆ ನಡೀತಾ ಇದೆ ಇಲ್ಲಿ ಆಲ್ರೆಡಿ. ನೀವಿನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯಮಾಡಿ ಸಬ್ಸ್ಕ್ರೈಬ್ ಆಗಿ ಪ್ರೋತ್ಸಾಹ ಕೊಡಿ. ಹಾಗೂ ಈಗ ನೋಡಿ, ಮೇಲ್ಗಡೆ ಆಲ್ರೆಡಿ ಕಳಸವನ್ನು ತಗೊಂಡೋಗಿದ್ದಾರೆ. ಆಗಲೇ ನಿಮಗೆ ತೋರಿಸಿದ್ದು ಕೆಳಗಡೆ ಇಟ್ಟು ಪೂಜೆ ಮಾಡಿದಂಥ ಕಳಸ ಇಲ್ಲಿ ಅದರ ಎದುರುಗಡೆನೇ ನಿಂತ್ಕೊಂಡಿದೆ. ಆ ತೇರು ಮುಂಭಾಗದಲ್ಲಿ ಆ ರಥವನ್ನು ನಿಲ್ಲಿಸಿ, ಚಿಕ್ಕ ರಥವನ್ನು ನಿಲ್ಲಿಸಿ ಆ ಮೇಲ್ಗಡೆ ಕಟ್ಟತಕ್ಕಂಥ ಏನು ಕಳಸವನ್ನು ನೋಡ್ತಾ ಇದೆ ಆ ಸ್ವಾಮಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯಮಾಡಿ ಸಬ್ಸ್ಕ್ರೈಬ್ ಪ್ರೋತ್ಸಾಹಿಸಿ ಪ್ಲೀಸ್.